ನಾನು ರಿಷಿಕಾ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿದು ಕಾರ್ಯ ಇದೆ. ಅವ್ರು ತೀರ್ಕೊಂಡು 5-6 ವರ್ಷ ಆಯಿತು. ನಾಳೆ ಕಾರ್ಯ ಇದೆ. ಮಂತ್ ಎಂಡ್ ಆಗಿರೋದ್ರಿಂದ ಆಫೀಸ್ ಕ್ಲೋಸ್ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವರು ಆಫೀಸಲ್ಲೇ ಇದ್ದರು. ನಾನು ರಿಷಿಕಾ ಬಸ್ಸಲ್ಲಿ ಬಂದ್ವಿ. ಬಸ್ ಇಳಿದ ಮೇಲೆ ಅಮ್ಮನ ಮನೆಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಹೊಳೆ ಸೈಡ್ ಆಗಿರೋದ್ರಿಂದ ತುಂಬ ಖುಷಿಯಾಗುತ್ತೆ ನಡ್ಕೊಂಡು ಹೋಗೋಕ್ಕೆ. ನಡ್ಕೊಂಡು ಹೋಗ್ತಾ ಇರೋವಾಗ ನಮ್ಮ ರಿಲೇಷನ್ ಒಬ್ಬರು ಸಿಕ್ಕಿದ್ರು. ಅವ್ರ ಬೈಕ್ ಮೇಲೆ ಹೋದ್ವಿ. ರಿಷಿಕಾಗಂತೂ ತುಂಬ ಖುಷಿಯಾಗಿಬಿಟ್ಟಿದೆ ಅಜ್ಜಿ ಮನೆಗೆ ಬಂದಿರೋದು. ಸ್ಕೂಲಿಗೆಲ್ಲ ರಜೆ ಆಗಿರೋದ್ರಿಂದ ಪಕ್ಕದ ಮನೆಗೆಲ್ಲ ಮಕ್ಕಳು ಬಂದಿದ್ದರು. ರಿಷಿಕಾಗೂ ಆಟ ಆಡೋಕ್ಕೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ರು. ಇದು ನಮ್ಮ ದಾದನ ಫೇವ್ರೇಟ್ ಸೈಕಲ್. ಇಲ್ಲಿ ಹೊಳೆ ಸೈಡ್ ಸನ್ಸೆಟ್ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಯಾವಾಗ ಬಂದಾಗಲೂ ಇಲ್ಲಿ ನೋಡ್ತಾ ಇರ್ತೀನಿ. ರಿಷಿಕಾ ಏನೋ ಹೇಳ್ತಾ ಇದ್ದಾಳೆ, ಕೇಳಿ.
ಜ್ಯೂಸ್ ಕುಡಿದೆ. ನಾನು ಆರೆಂಜ್ ಜ್ಯೂಸ್ ಕುಡಿದೆ.
ನೀ ಎಲ್ಲಿ ಬಂದಿದೆ?
ಆಯಿ ಮನೆಗೆ.
ಆಯಿ ಮನೆಗೆ.
ಇದೆ, ಇದು ಸೂರ್ಯ.
ಆಮೇಲೆ ನಾಳೆ ಕಾರ್ಯಕ್ರಮಕ್ಕೆ ಹೂವಿನ ಮಾಲೆ ಮಾಡೋಣ ಅಂತ ಹೂ ಕೊಯ್ತಾ ಇದ್ದೀನಿ. ದಾದಾ ಆಯಿ ಎಲ್ಲ ತಯಾರಿ ಮಾಡ್ಕೊಳ್ತಾನೆ ಇದ್ದಾರೆ. ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಅಡುಗೆ ಎಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಮುಂಚೆನೇ ಬಂದಿದ್ದರು. ಇಲ್ಲಿ ಎಲ್ಲ ಮನೆಯವರು ಒಂದೇ ಕುಟುಂಬ ಆಗಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಅಡುಗೆ ಮಾಡ್ತೀವಿ. ಆಮೇಲೆ ಎಲ್ಲರೂ ಒಂದೇ ಮನೇಲಿ ಊಟನೂ ಮಾಡ್ತೀವಿ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಇದ್ದರೆ. ಇಲ್ಲಿ ಇಡ್ಲಿ ಮಾಡೋಕ್ಕೆ ಹಲಸಿನ ಎಲೆ ಯೂಸ್ ಮಾಡ್ತಾರೆ. ಅಂದರೆ ಈ ಥರ ತ್ರಿಕೋನದ ಥರ ಮಾಡಿ ಮಾಡ್ತಾರೆ. ಕೆಲವೊಂದು ಕಡೆ ಬಾಳೆ ಎಲೆ ಯೂಸ್ ಮಾಡ್ತಾರೆ. ಭಟ್ರು ಬರುವಷ್ಟೊತ್ತಿಗೆ ದಾದಾ ಎಲ್ಲನೂ ರೆಡಿ ಮಾಡಿಟ್ಟಿದ್ದಾನೆ. ಪೂಜೆಗೆಲ್ಲ ತಯಾರಿ ನಡೀತಾ ಇದೆ. ಇಲ್ಲಿ ಪ್ರತಿ ವರ್ಷವೂ ಅಜ್ಜ ಅಜ್ಜಿ ಇಬ್ಬರ ಕಾರ್ಯಕ್ಕೂ ಪಿಂಡ ಬಿಡೋ ಶಾಸ್ತ್ರ ಮಾಡ್ತಾರೆ. ಭಟ್ರನ್ನು ಕರೆಸಿ ದಾದಾ ಮತ್ತು ಚಿಕ್ಕಪ್ಪ ಇಬ್ಬರು ಸೇರಿ ಮಾಡ್ತಾರೆ. ಏನೇ ಕಾರ್ಯಕ್ರಮ ಇದ್ರೂ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದು ಒಂಥರ ಖುಷಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಆ ಕಾರ್ಯಕ್ರಮ ಅಲ್ವಾ.
ಪೂಜೆ ಎಲ್ಲ ಆದಮೇಲೆ ಬಂದವರಿಗೆಲ್ಲ ಊಟಕ್ಕೆ ಹಾಕಿದ್ವಿ. ಸಂಜೆ ಟೈಮ್ ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಅಂತ ಎಲ್ಲರೂ ವಾಕಿಂಗ್ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆನೂ ಇಲ್ಲೇ ಉಳ್ಕೊಂಡಿದ್ರು, ನಮ್ಮ ದಾದನ ತಂಗಿಯವರು. ಇದು ನಾನು ಕಲ್ತಿರೋ ಶಾಲೆ, ಬಟ್ ಇವಾಗ ಕ್ಲೋಸ್ ಆಗಿಬಿಟ್ಟಿದೆ, ಅದೇ ಬೇಜಾರು. ಹೊಳೆ ಸೈಡ್ ಈ ಥರ ವಾಕ್ ಹೋಗೋದು ಒಂಥರ ಖುಷಿ ಇರುತ್ತೆ, ತಂಪಾದ ಗಾಳಿ ಬೀಸ್ತಾ ಇರುತ್ತೆ ಸಂಜೆ ಟೈಮ್. ನಮ್ಮ ರಿಷಿಕಾಗಂತೂ ಈ ಥರ ವಾಕ್ ಹೋಗೋದು ಅಂದರೆ ತುಂಬ ಇಷ್ಟ. ಪ್ರತಿ ಸಲ ಬಂದಾವಾಗಲೂ ಅವಳು ವಾಕ್ ಹೋಗೋಣ ಅಂತ ಹೇಳ್ತಾನೆ ಇರ್ತಾಳೆ. ಟೈಮ್ ಸಿಕ್ಕಿದಾಗ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಮಕ್ಕಳನ್ನು ಈ ಥರ ಹೊಳೆ ಸೈಡ್ ಕರ್ಕೊಂಡು ಹೋಗುವಾಗ ನಾವಂತೂ ತುಂಬ ಹುಷಾರಾಗಿರಬೇಕು. ಎಷ್ಟೇ ಕಾಳಜಿ ತೋರಿಸಿದ್ರೂ ಕಡಿಮೆನೇ. ಕಲ್ಲು ಹೊಡೆಯೋದು, ಮುಂದೆ ಮುಂದೆ ಹೋಗೋದು ಮಾಡ್ತಾನೆ ಇರ್ತಾಳೆ ಅವಳು. ಅವಳ ಜೊತೆಗೆ ಪಾರ್ಟ್ನರ್ ಸಿಕ್ಕಿದ್ರಂತೂ ಕೇಳೋದೇ ಬೇಡ, ಅವಳದ್ದೇ ಹಬ್ಬ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.